ನಮಸ್ತೆ ಸ್ನೇಹಿತರೆ, Vijaya News ಗೆ ಸ್ವಾಗತ. ಚಿಲಕಲನೇರ್ಪು ಹೋಬಳಿಯ ಟಿ ಗೊಲ್ಲಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘಗಳಿಗೆ ಸಾಲ ಫಲಾನುಭವಿಗಳಿಗೆ ಚೆಕ್ ವಿತರಣೆ. ನೂತನ ತಾಲೂಕಿನ ಚಿಲಕಲನೇರ್ಪು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಟಿ ಗೊಲ್ಲಹಳ್ಳಿ ಗ್ರಾಮದಲ್ಲಿ ವ್ಯವಸಾಯ ಸೇವಾ ಸಹಕಾರ ಸಂಘದ ಕೆಸಿಸಿ ಸಾಲ ವಿತರಣಾ ಸಮಾರಂಭ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಉನ್ನತ ಶಿಕ್ಷಣ ಸಚಿವರಾದ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ರೆಡ್ಡಿ ಹಾಗೂ ಶಿಡ್ಲಘಟ್ಟ ಶಾಸಕರಾದ ಬಿಎನ್ ರವಿಕುಮಾರ್ ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಎಪ್ಪತ್ನಾಲ್ಕು ಜನರಿಗೆ ಸಚಿವರು ಹಾಗೂ ಶಾಸಕರಿಂದ ಚೆಕ್ಗಳನ್ನು ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಸ್ಥಳೀಯರು, ಗ್ರಾಮಸ್ಥರು, ಮುಖಂಡರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಇನ್ನಿತರರು ಹಾಜರಾಗಿದ್ದರು. ವರದಿಗಾರರು S Ramanjaneya, Vijaya news, Chintamani.
Narayana Swamy.
ಮಿತ್ರರೇ, ಈ ದಿನ ಟಿಗೊಲ್ಲಹಳ್ಳಿಯಲ್ಲಿ ತುಂಬ ಹಳೆಯದಾದಂಥ ಒಂದು ಸಂಘ. ಈ ಸಂಘ ನಮ್ಮ ಜಿ ಎಸ್ ಚೌಡರೆಡ್ಡಿ ಅವರು, ಶ್ರೀರಾಮ ನಮ್ಮ ಇವರು ಚಿಕ್ಕರಾಮರೆಡ್ಡಿ ಅವರು ಬೆಳೆಸ್ಕೊಂಡು ಬಂದಿದ್ದರು. ಈ ಒಂದು ಸಂಘ ಇನ್ನೂ ಹೆಚ್ಚಿಗೆ ಬೆಳಿಬೇಕಂತ.
ಇದು ಬಹಳ ಹಳೆ ಸೊಸೈಟಿ ಚಿಂತಾಮಣಿಯಲ್ಲಿ. ಸುಮಾರು ಸೊಸೈಟಿಗಳು ಚಿಂತಾಮಣಿಯಲ್ಲಿ ನಾನಾ ರೀತಿ ಕಾರಣಗಳಿಂದ ಮುಚ್ಚಿದ್ರು ಕೂಡ ಈ ಸೊಸೈಟಿ ಮಾತ್ರ ಯಾವುದೇ ಸಂದರ್ಭದಲ್ಲಿ ಈ ಸೊಸೈಟಿ ತನ್ನ ಅಸ್ತಿತ್ವವನ್ನು ಕಳ್ಕೊಳ್ಳಿಲ್ಲ. ನಿರಂತರವಾಗಿ ಈ ಒಂದು ಸೊಸೈಟಿ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಂಡು ಬಂದಿದೆ. ಆ, ಸುಮಾರು ವರ್ಷಗಳ ನಂತರ ಇಲ್ಲಿ ನಾನಿಲ್ಲಿ ಬಂದು ಈ ರೀತಿಯಾದಂಥ ವೇದಿಕೆಯಲ್ಲಿ ಮಾತಾಡುವಂಥ ಅವಕಾಶ ಕಲ್ಪಿಸ್ಕೊಟ್ಟಂಥ ಈ ಒಂದು ಸೊಸೈಟಿಗೆ, ಅಧ್ಯಕ್ಷರಿಗೆ, ಸದಸ್ಯರಿಗೆ ಎಲ್ರಿಗೂ ಧನ್ಯವಾದ ತಿಳಿಸಿ, ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿರೋದಕ್ಕೆ ತಮ್ಗೆಲ್ಲರಿಗೂ.
ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಕರ್ನಾಟಕ ರಾಜ್ಯ ಸರ್ಕಾರದ ಉನ್ನತ ಶಿಕ್ಷಣ ಸಚಿವರು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಸುಧಾಕರಣ್ಣವರೇ, ಈ ಭಾಗದ ಎಲ್ಲ ಹಿರಿಯ ಮುಖಂಡರೇ, ವಿಶೇಷವಾಗಿ ನನ್ನ ಅಕ್ಕ ತಾಯಂದಿರೇ, ಮಾಧ್ಯಮದ ಸ್ನೇಹಿತರೆ, ಏನಿವತ್ತು ಚಿಲಕಲನೇರ್ಪು ಹೋಬಳಿ ಟಿ ಗೊಲ್ಲಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದಿಂದ ಈ ಭಾಗದ ರೈತರಿಗೆ ಸುಮಾರು ಎಪ್ಪತ್ತ ನಾಲ್ಕು ಜನ ರೈತರಿಗೆ ಇವತ್ತು ಒಂದು ಕೋಟಿ ಹದಿನಾಲ್ಕು ಲಕ್ಷ ಇವತ್ತು ರೈತರಿಗೆ ಸಾಲ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಈ ಭಾಗದ ಎಲ್ಲ ಸಂಘದ ಅಧ್ಯಕ್ಷರು, ಸದಸ್ಯರು ಸೇರಿ ನಮ್ಮ ಸಚಿವರ ಗಮನಕ್ಕೆ ತಂದು ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಏನಿವತ್ತು ಈ ಒಂದು ಚಿಲಕಲನೇರ್ಪು ಹೋಬಳಿ ಎರಡು ಸಾವಿರದ ಎಂಟರಲ್ಲಿ ನಮ್ಮ ಶಿಡ್ಲಘಟ್ಟ ವಿಧಾನಸಭೆಗೆ ಸೇರಿರ್ತಕ್ಕಂಥ ಒಂದು ಹೋಬಳಿ ಆಗಿದ್ದು, ಸುಮಾರು ಹದಿನೈದು ವರ್ಷಗಳ ಕಾಲ ಈ ಒಂದು ಹೋಬಳಿಯಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಕೆಲಸಗಳಾಗಿಲ್ಲ. ಇವತ್ತು ನಮ್ಮ ಸಚಿವರು ಹೇಳ್ತಾ ಇದ್ರು, ಈ ಹೋಬಳಿ ಬಗ್ಗೆ ಅವ್ರಿಗೆ ಬಹಳಷ್ಟು ಕಾಳಜಿಯನ್ನು ವಹಿಸಿದ್ದಾರೆ. ಇವತ್ತು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಕೆಲಸಗಳಿಗೆ ನಾವು ಅವ್ರ ಗಮನಕ್ಕೆ ತಂದಾಗ ಅವರು ನಮಗೆ ಹೆಚ್ಚಿನ ಸಹಕಾರವನ್ನು ಕೊಟ್ಟು ಅಭಿವೃದ್ಧಿ ಆಗುವಂಥ ಕೆಲಸಗಳು ನಮ್ಗೆ ಸಹಕಾರ ಕೊಡ್ತಾ ಇದ್ದಾರೆ. ಈ ಕ್ಷೇತ್ರದ ಎಲ್ಲರ ಪರವಾಗಿ ನಾನು ಈ ವೇದಿಕೆ ಮುಖಾಂತರ ಅವರಿಗೆ ಧನ್ಯವಾದಗಳನ್ನು ಸಲ್ಲಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಈ ಹೋಬಳಿಯಲ್ಲಿ ಸುಮಾರು ನಾವು P R D A W ಕಳಿಸಿ ಒಂದು ಸರ್ವೆ ಮಾಡಿಸಿದಂಥ ಸಂದರ್ಭದಲ್ಲಿ ಎಪ್ಪತ್ತೆರಡು ಕಿಲೋಮೀಟರ್ ಇವತ್ತು ಜಿಲ್ಲಾ ಪಂಚಾಯತಿ ರಸ್ತೆಗಳು ಭಾಳಷ್ಟು ಹದಗೆಟ್ಟಿರೋದು ಇವತ್ತು ನಮ್ಮ ಗಮನದಲ್ಲಿ ನಾವು ನೋಡಿದ್ದೀವಿ. ದಯಮಾಡಿ ನಮ್ಮ ಸಚಿವರು ಈ ಜಿಲ್ಲಾ ಪಂಚಾಯತಿ ರಸ್ತೆಗಳನ್ನ ಸರ್ಕಾರದಿಂದ ಸ್ವಲ್ಪ ಅನುದಾನಗಳನ್ನು ಕೊಟ್ಟು ಆ ರಸ್ತೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕಂತೆ ಮತ್ತೊಮ್ಮೆ ಅವ್ರಿಗೆ ನಾನು ಮನವಿಯನ್ನು ಮಾಡ್ತಾ, ಏನಿವತ್ತು ನಮ್ಮ ಏನುಗೇಳೆ ಪಂಚಾಯಿತಿಯಲ್ಲಿ ಚಿನ್ನಪ್ಪಲ್ಲಿ ಸರ್ವೆ ನಂಬರು ಮತ್ತು ಮಿಂಚಿನಹಳ್ಳಿ ಸರ್ವೆ ನಂಬರಲ್ಲಿ ನೂರ ಎಪ್ಪತ್ನಾಲ್ಕು ಎಕರೆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ವಿದ್ಯಾಪೀಠಕ್ಕೆ ಮೀಸಲಿಟ್ಟಿದ್ದಾರೆ. ಇವತ್ತು ಏನುಗೇಳು ಪಂಚಾಯಿತಿಯಲ್ಲಿ ನಮ್ಮ ಕೆ ಇ ಬಿ ಸ್ಟೇಷನ್ ಇರೋದ್ರಿಂದ ಮಾನ್ಯ ಸಚಿವರು ಅದ್ರ ಬಗ್ಗೆ ಗಮನ ಹರಿಸಿ ಇವತ್ತು ಸೋಲಾರ್ ಪ್ರಾಜೆಕ್ಟ್ ಆ ಎರಡು ಸರ್ವೆ ನಂಬರಲ್ಲಿ ತಂದಾಗ ನಾವು ಈ ಭಾಗಕ್ಕೆ ರೈತರಿಗೆ ಕರೆಂಟ್ ಕೊಡ್ತಕ್ಕಂಥ ಕೆಲಸ ಆಗ್ತೈತಂತ ಅವ್ರ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಅವರು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಹೆಚ್ಚಿನ ಒಂದು ಅಭಿವೃದ್ಧಿಗೆ ಸಹಕಾರ ಕೊಡ್ಬೇಕಂತ ಹೇಳ್ತಾ, ವಿಶೇಷವಾಗಿ ಚಿಲಕಲನೇರ್ಪು ಹೋಬಳಿ ಕೊಡ್ಬೇಕಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗ ತಾವೆಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಈ ಕಾರ್ಯಕ್ರಮದಲ್ಲಿ ನಮ್ಮನ್ನು ಭಾಗವಹಿಸಿ ಮಾತಾಡೋ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.